To my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಲಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ ಇನ್ಫಾರ್ಮೇಷನ್ ವಿಡಿಯೋ ಫ್ರೆಂಡ್ಸ್. ನನಗೆ ಎಷ್ಟು ಗೊತ್ತೈತೆ ಅಷ್ಟು ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ನನಗೆ ಎರಡು ಗಂಡು ಮಕ್ಕಳಾಗಿರೋದ್ರಿಂದ ಸಿಮ್ಟಮ್ಸು ಸ್ವಲ್ಪ ಚೇಂಜ್ ಇತ್ತು. ನನಗೆ ಹೆಂಗೆ ಸಿಮ್ಟಮ್ಸ್ ಚೇಂಜ್ ಇರುತ್ತಂದ್ರೆ ಇದ್ದು ಅಂತ ಕೇಳಿ ಅದು ನೆಕ್ಸ್ಟ್ ವ್ಲಾಗ್ ಒಳಗೆ ಹೇಳ್ಕೊತೀನಿ. ಇವಾಗ ಗಂಡು ಮಗುವಿನ ಲಕ್ಷಣಗಳು ಯಾವ ಥರ ಇರುತ್ತಂತ ನಿಮ್ಮೊಂದಿಗೆ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ. ಆಲ್ಮೋಸ್ಟ್ ಈ ಥರ ಸಿಮ್ಟಮ್ಸ್ ನಿಮ್ಗೆ ಕಂಡು ಅಂದ್ರೆ ಒಂದು ಹಂಡ್ರೆಡ್ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಗಂಡು ಮಗುನೇ ಆಗ್ತದಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ಅಜ್ಜಿ ಅದು ಹೇಳಿದ್ದು, ನಮ್ಮ ಮನೆಯೊಳಗೆ ಯಾವ ಥರ ಸಿಮ್ಟಮ್ಸ್ ಹೇಳ್ಯಾರ ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳಕತ್ತೀನಿ. ಯಾಕಪ್ಪ ಅಂತಂದ್ರೆ ಕೆಲವೊಬ್ರಿಗೆ ಯಾವ ಸಿಮ್ಟಮ್ಸ್ ಇದ್ದರೆ ಏನಾಗುತ್ತೆ ಅಂತ ಕುತೂಹಲ ಇರುತ್ತಲ್ಲ, ಸೊ ಹಾಗಾಗಿ ಅವರಿಗೆ ಹೇಳ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ಬೇಕಂದ್ರೆ ಫ್ರೆಂಡ್ಸ, ಗಂಡ ಇರಲಿ ಹೆಣ್ಣೆ ಇರಲಿ ಭೇದ ಭಾವ ಮಾಡೋಕೆ ಹೋಗಬೇಡಿ. ಯಾವುದೇ ತಾಯಿ ಆದ್ರೂ ಭೇದ ಭಾವ ಮಾಡೋದು ಅಷ್ಟೊಂದು ಸರಿಯಲ್ಲ. ಗಂಡಿರಲಿ ಹೆಣ್ಣಿರಲಿ ಅದನ್ನು ಸ್ವೀಕಾರ ಮಾಡೋದು ನಮ್ಮದು ಕರ್ತವ್ಯ ತಾಯಿ ಆಗಿರೋದು. ಸೊ ಏನಪ್ಪ ಅಂತಂದ್ರೆ ಒಬ್ರೊಬ್ರಿಗೆ ಗಂಡು ಪಾಪು ಹೆಣ್ಣು ಪಾಪು ಬೇಕಾಗ್ತದಂತ ಅಂತಾರೆ. ಬಟ್ ನಾವು ಏನು ಮಾಡೋಕೆ ಬರಲ್ಲ ಫ್ರೆಂಡ್ಸ್. ಭಗವಂತ ನಮ್ಮ ಮನೆಗೆ ಯಾವುದು ಪಾಪುನ ಕೊಟ್ಟು ಕಳಿಸ್ಬೇಕು, ಯಾವ ಪಾಪು ಇವರು ಇವ್ರ ಮನೆಗೆ ಹೋಗ್ಬೇಕಂತ ಆಲ್ರೆಡಿ ಅವ್ನಿಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಅವನ ಇಚ್ಛೆ ಏನಿರುತ್ತೋ ಅದನ್ನು ಕೊಟ್ಟೇ ಕೊಡ್ತಾನೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಮ್ಗೆ ಅದೇ ಪಾಪು ಇದೇ ಪಾಪು ನಮ್ಮ ಇಚ್ಛೆ ಏನೂ ನಡೆಯಲಿಲ್ಲ, ಎಲ್ಲ ಆಲ್ರೆಡಿ ಭಗವಂತನ ಇಚ್ಛೆ ಹೆಂಗೆ ನಡೀತೈತಿ ನಮ್ಮ ಜೀವನ. ಸೊ ಹಾಗಾಗಿ ಪಾಪು ಯಾವುದೇ ಇರಲಿ ಆರೋಗ್ಯವಾಗಿರಲಿ ಅಂತ ಅಂದ್ಕೊಂಡು ನಿಮ್ದು ಪ್ರೆಗ್ನೆನ್ಸಿದು ಏನು ಇರ್ತೈತಲ್ಲ ಪ್ರೆಗ್ನೆನ್ಸಿ ಡೇಸ್, ಸೊ ಹ್ಯಾಪಿಯಾಗಿ ಸಂತೋಷದಿಂದ ಅದನ್ನು ಅನುಭವಿಸಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ನಾನು ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ಶೇರ್ ಮಾಡ್ಕೊಳಕತ್ತೀನಿ. ಫಸ್ಟ್ ಸಿಮ್ಟಮ್ಸ್ ಏನು ಬತ್ತಂದ್ರೆ ಫ್ರೆಂಡ್ಸ, ಗಂಡು ಮಗು ಇತ್ತಂದ್ರೆ ಮೂರು ತಿಂಗಳ ತನಕ ವಾಮಿಟಿಂಗ್ ಎಷ್ಟು ಆಗುತ್ತಂತಂದ್ರೆ ಅಷ್ಟು ವಾಮಿಟಿಂಗ್ ಆಗುತ್ತೆ. ಆಮೇಲೆ ನಿಂತು ಬಿಡುತ್ತೆ, ವಾಮಿಟಿಂಗ್ ಜಾಸ್ತಿ ಆಗಂಗಿಲ್ಲ. ಹೆಣ್ಣು ಮಗು ಇತ್ತಂದ್ರೆ ಡಿಲೆವರಿ ಆಗೋ ತನಕ ಒನ್ ಟೈಮ್ ಟೂ ಟೈಮ್ ಹಿಂಗೆ ವಾಮಿಟಿಂಗ್ ಆಗ್ತಿರ್ತದಂತ. ಸೊ ನಮ್ಮ ಅಜ್ಜಿ ಅದು ಹೇಳ್ತಿದ್ರು, ನನಗೂ ಅಷ್ಟೊಂದು ಗೊತ್ತಿಲ್ಲ. ಬಟ್ ನನಗಂತೂ ಮೂರು ತಿಂಗಳ ತನಕ ವಾಮಿಟಿಂಗ್ ಆಗೈತಿ. ಎರಡು ಪಾಪುಗಳಿಗೆ ಮೂರು ತಿಂಗಳ ತನಕ ವಾಮಿಟಿಂಗ್ ಆಗೈತಿ ಫ್ರೆಂಡ್ಸ. ಸೊ ಆ ಮೂರು ತಿಂಗಳು ಬಿದ್ದ ತಕ್ಷಣ ಮೂರು ತಿಂಗ್ಳು ಮೂರು ತಿಂಗಳು ಕಂಪ್ಲೀಟ್ ಆದ ತಕ್ಷಣ ವಾಮಿಟಿಂಗ್ ನಿಂತು ಬಿಡ್ತಿತ್ತು. ಸೊ ಹಾಗಾಗಿ ಇದು ಗಂಡು ಮಗುವಿನ ಲಕ್ಷಣ ಅಂತ ಹೇಳ್ತಾರೆ ಫ್ರೆಂಡ್ಸ್. ಮತ್ತು ಸೆಕೆಂಡ್ ಒನ್ ಬಂದು ಯೂರಿನ್. ಯೂರಿನ್ ಕಲರ್ ಮೇಲೂ ಹೇಳ್ತಾರಂತ ಫ್ರೆಂಡ್ಸ್. ಯೂರಿನ್ ಭಾಳ ಡಾರ್ಕ್ ಯೆಲ್ಲೋ ಕಲರ್ ಇತ್ತಂದ್ರೆ ಸೊ ಅದು ಖಂಡಿತವಾಗ್ಲೂ ಗಂಡು ಪಾಪು ಆಗುತ್ತಂತ ಹೇಳ್ತಾರೆ. ಸೊ ಹಾಗಾಗಿ ಆ ಯೂರಿನ್ ನಿಮ್ಮ ಒಬ್ಬರು ಹೆಣ್ಣು ಪಾಪು ಇತ್ತಂದ್ರೆ ಸ್ವಲ್ಪ ನೊರೆ ನೊರೆಯಾಗಿ ವೈಟ್ ಕಲರ್ ಬರೋದು ಚಾನ್ಸಸ್ ಇರುತ್ತಂತ. ನನಗಂತೂ ಸೇಮ್ ಇವೆರಡು ನನಗಂತೂ ಪಕ್ಕ ಗಂಡು ಮಗು ಅಂತ ನಾ ಯೂರಿನ್ ಮೇಲೇ ಅಂದ್ಕೊಂಡಿದ್ದೆ. ಸೊ ಅದೆಷ್ಟು ಸತ್ಯ ಸುಳ್ಳು ಗೊತ್ತಿಲ್ಲ, ಬಟ್ ನಾನು ಅಂದ್ಕೊಂಡಿದ್ದು ನನಗೆ ಹಂಗೆ ಆಗೈತಿ. ಸೊ ಹಾಗಾಗಿ ಅದನ್ನು ಶೇರ್ ಮಾಡ್ಕೊಳಕತ್ತೀನಿ ನಾನು. ಮತ್ತು ಇನ್ನೂ ಒಂದು ಏನಪ್ಪ ಅಂತಂದ್ರೆ ಮೂಮೆಂಟಿಂಗ್, ನನಗೆ ರೈಟ್ ಸೈಡ್ ಮೂಮೆಂಟ್ ಜಾಸ್ತಿ ಆಗ್ತಿತ್ತು ಫ್ರೆಂಡ್ಸ್. ರೈಟ್ ಸೈಡ್ ಮೂಮೆಂಟ್ ಇತ್ತಂದ್ರೆ ಅದು ಏನೋ ಗಂಡು ಪಾಪು ಆಗುತ್ತಂತ, ಲೆಫ್ಟ್ ಸೈಡ್ ಇತ್ತಂದ್ರೆ ಹೆಣ್ಣು ಪಾಪು ಆಗುತ್ತಂತ. ಇಷ್ಟು ಇದೇ ನಾನು ಅಷ್ಟೊಂದೇನು ಖರೆ, ನನಗೆ ಇದೂ ಖರೇನೇ ಆಗೈತಿ, ಬಟ್ ಅಷ್ಟೊಂದು ನಂಬಂಗಿಲ್ಲ. ಇದು ಮೂಮೆಂಟೇನು ನಾನು ಅಷ್ಟೊಂದು ನಂಬಂಗಿಲ್ಲ. ಸೊ ಹಾಗಾಗಿ ಅಂದ್ರೆ ಹೃದಯ ಬಡಿತದ ಮೇಲೂ ಹೇಳ್ತಾರಂತ. ಸೊ ನನ್ಗದು ಅದೇನು ಖರೆ ಅನಿಸಿಲ್ಲ. ಯಾಕಂದ್ರೆ ಎರಡನೇದು ಪಾಪು ಹುಟ್ಟುವಾಗ ಏನು ಅನ್ಸದಂದ್ರೆ ಅದು ಸ್ವಲ್ಪ ಜಾಸ್ತಿ ಇತ್ತು. ಫಸ್ಟ್ ಪಾಪು ಹುಟ್ಟುವಾಗ ಅದು ಕಡಿಮೆ ಇತ್ತು. ನಾನು ಅದನ್ನೇನು ನಂಬಂಗಿಲ್ಲ, ಅದನ್ನ ನಾನು ಹೇಳೋಕ್ಕೂ ಇಷ್ಟಪಡೋಂಗಿಲ್ಲ. ಮತ್ತು mood swings friends, mood swings ಅಂದ್ರೆ ಬೆಳಗ್ಗೆ ಅಂತೂ ಗಂಡು ಪಾಪು ಇತ್ತಂದ್ರೆ ಬೆಳಗ್ಗೆ ಒಂದು ಸ್ವಲ್ಪ ಜಾಸ್ತಿ ಮೂಡ್ ಸ್ವಿಂಗ್ಸ್ ಆಗ್ತಿರ್ತದಂತ. ಸೊ ಅದು ನನ್ಗೆ ಕೂಡ ಹಾಗೆ ಇತ್ತು. ಮತ್ತು ಇನ್ನೂ ಒಂದು ಏನಪ್ಪ ಅಂದ್ರೆ ಸುಸ್ತು, ಸಿಕ್ಕಾಪಟ್ಟೆ ಸುಸ್ತು ಫ್ರೆಂಡ್ಸ್. ಯಾರು ಮಾತಾಡ್ಸಿದ್ರೂ ಇದು ಆಗಂಗಿಲ್ಲ, ಸಮಾಧಾನ ಆಗಂಗಿಲ್ಲ, ಅಷ್ಟೊಂದು ಸಿಟ್ಟು ಬರುತ್ತೆ. ಏನು ತಿಂದ್ರೂ ಅದು ಆಗಂಗಿಲ್ಲ, ನೀವು ನೀರು ಕುಡಿದ್ರೂ ವಾಮಿಟಿಂಗ್ ಆಗುತ್ತೆ. ಸೊ ನನ್ಗೆ ಹಂಗಾಗೈತಿ ಹೇಳ್ತೀನಿ. ಒಬ್ರೊಬ್ರಿಗೂ ಹೆಣ್ಣು ಪಾಪು ಇತ್ತಂದ್ರೆ ಹಂಗೆ ಆಗ್ತದಂತ, ಬಟ್ ಅದೇನು ಅಷ್ಟು ನಂಗೆ ಗೊತ್ತಿಲ್ಲ, ಬಟ್ ನನ್ಗೆ ಗೊತ್ತಿರೋದು ಹೇಳಾಕತ್ತೀನಿ ನಾನು. ಸೊ ಹಾಗಾಗಿ ಮತ್ತು ಫ್ರೆಂಡ್ಸ, ಏನಂತಾರೆ, ಹೊಟ್ಟೆ ಗಂಡು ಪಾಪು ಇತ್ತಂದ್ರೆ ಸ್ವಲ್ಪ ಬಿರುಸಿರುತ್ತಂತ ಹೊಟ್ಟೆ, ಹೆಣ್ಣು ಪಾಪು ಇತ್ತಂದ್ರೆ ಸ್ವಲ್ಪ ಮಿದುವಿರುತ್ತಂತ ಅಂತಾರೆ. ಇದನ್ನು ನಾನು ಕೇಳ್ಪಟ್ಟೆ ಅಷ್ಟೇ. ಇದನ್ನೇನು ಗಂಡು ಪಾಪು ಅಂದ್ರೆ ಸ್ವಲ್ಪ ಗಂಡು ಮಕ್ಳು ಬಿರುಸಿರ್ತಾರಲ್ಲ, ಸೊ ಹಾಗಾಗಿ ಹೊಟ್ಟೆ ಸ್ವಲ್ಪ ಬಿರುಸು ಆಗ್ತದಂತ ಅಂತಾರೆ. ಅಷ್ಟೊಂದು ನನಗೆ ಇದ್ರ ಬಗ್ಗೆನೂ ಅಷ್ಟೊಂದು ಏನು ನಂಬಿಕೆ ಇಲ್ಲ, ಬಟ್ ಹೇಳಿದ್ದು ನಾನು ನಿಮ್ಮೊಂದಿಗೆ ಹೇಳೀನಿ. ಮತ್ತು ಇನ್ನೂ ಒಂದಂದ್ರೆ ಗಂಡು ಪಾಪು ಇತ್ತಂದ್ರೆ ಹೊಟ್ಟೆ ಮೇಲೆ ಮಾರ್ಕ್ ಬರುತ್ತಂತ ಹೇಳ್ತಾರೆ. ನನಗೆ ಎರಡು ಪಾಪುಗೂ ಮಾರ್ಕ್ ಬಂದಿತ್ತು, ಬಟ್ ಹೆಣ್ಣು ಪಾಪುಗೂ ಬರ್ ಬಂದು ಬರ್ತದೇನಂತ ನಾನು ಅನ್ಕೋತೀನಿ. ಬಟ್ ನನಗೆ ಹೆಣ್ಣು ಪಾಪು ಹುಟ್ಟಿಲ್ಲ, ನಂಗೆ ಅದು ಗೊತ್ತಿಲ್ಲ ಫ್ರೆಂಡ್ಸ. ಸೊ ಹಾಗಾಗಿ ಹೆಣ್ಣು ಪಾಪು ಯಾರಿಗಾದ್ರೂ ಹುಟ್ಟಿದ್ರು ನಿಮಗೂ ಮಾರ್ಕ್ ಬರುತ್ತೇನಂತ ಕಮೆಂಟ್ ಮಾಡಿ ಹೇಳಿ. ಮತ್ತು ಇನ್ನೂ ಒಂದು ಏನಪ್ಪ ಅಂತಂದ್ರೆ ಹೊಟ್ಟೆ ಫ್ರೆಂಡ್ಸ, ಹಿಂಗೆ ಮೇಲೆ ಅಂದ್ರೆ ಹೊಟ್ಟೆ ಕೆಳಗೆ ಜರ್ದಿತ್ತಂದ್ರೆ ಹೆಣ್ಣು ಪಾಪು ಅಂತ ಫ್ರೆಂಡ್ಸ. ಹೊಟ್ಟೆ ಕೆಳಗೆ ಜರಿಲಿಲ್ಲ ಅಂತಂದ್ರೆ ಅದು ಗಂಡು ಪಾಪು ಅಂತ. ಇದನ್ನು ಹಳ್ಳಿ ಹಳ್ಳಿ ಒಳಗೆ ಅಜ್ಜಿಗಳು ಇರ್ತಾರಲ್ಲ ಫ್ರೆಂಡ್ಸ್, ಅದು ಅವ್ರು ಹಿಂಗೆ ಹೇಳ್ತಾರೆ, ಹೊಟ್ಟೆ ನೋಡಿದ ತಕ್ಷಣ ನಿನ್ಗೆ ಈ ಪಾಪು ಆಗುತ್ತೆ, ನಿನ್ಗೆ ಈ ಪಾಪು ಆಗುತ್ತೆ ಅಂತ ಹೇಳ್ತಾರೆ. ನನ್ಗೆ ಅಥರ್ವ ಟೈಮ್ ಒಳಗೆ ಹೊಟ್ಟೆ ಒಂಚೂರು, ನನಗೆ ಎರಡೂ ಮಕ್ಕಳೊಳಗೆ ಹೊಟ್ಟೆ ಒಂಚೂರೂ ಇಳ್ದಿದ್ದಿಲ್ಲ. ಸೊ ಅಂತಿದ್ರು ಗಂಡು ಪಾಪುನೇ ಆಗ್ತದೆ ಅಂತಂತಿದ್ರು. ಸೊ ಗಂಡು ಪಾಪುನೇ ಆಗಿದೆ. ಅಂದ್ರೆ ಗಂಡು ಪಾಪು ಇತ್ತಂದ್ರೆ ಸ್ವಲ್ಪ ಜಾಸ್ತಿ ಜಲ್ದಿನೇ ಹೊಟ್ಟೆ ಜರಲತ್ತ, ಹೆಣ್ಣು ಪಾಪು ಇತ್ತು ಎಂಟೂವರೆ ತಿಂಗಳಿಗೆ ಸ್ವಲ್ಪ ಜರ್ಕೋತ ಬರುತ್ತಂತ. ಮತ್ತು ಹೆ ಗಂಡು ಪಾಪು ಇತ್ತಂದ್ರೆ ಭಾಳ ದಿನ ತೊಗೋತಾರಂತ ಹೇಳ್ತಾರೆ ಫ್ರೆಂಡ್ಸ. ಹೆಣ್ಣು ಪಾಪು ಇತ್ತಂದ್ರೆ ಕಡಿಮೆ ದಿನ ತೊಗೋತಾರೆ ಅಂತ ಹೇಳ್ತಾರೆ. ಅದು ಏನು ನನಗೂ ಗೊತ್ತಿಲ್ಲ, ಯಾಕಂತಂದ್ರೆ ನಾನು ಇಬ್ರಿಗೂ ಕರೆಕ್ಟ್ ಟೈಮಿಗೆ ತೊಗೊಂಡಿದ್ದೀನಿ. ಒಂಬತ್ತು ತಿಂಗಳ ಮೇಲೆ ತೊಗೊಂಡೀನಿ ಇಬ್ಬರಿಗೆ. ಸಾರಿ ಇಲ್ಲ, ಒಂಬತ್ತು ತಿಂಗಳಿಗೆ ಅಥರ್ವ ಆರುಗೆ ತೊಗೊಂಡೀನಿ. ಎಂಟೂವರೆ ತಿಂಗಳು ಆಗಿ ಎರಡು ದಿನ ಆಗಿತ್ತು ಅವಾಗ ಅಥರ್ವಾಗ ಡೆಲಿವರಿ ಆಗೈತಿ. ಸೊ ಇದನ್ನು ಅಂತಾರೆ, ಇದು ನನಗೆ ಅಷ್ಟೊಂದು ನಂಬಿಕೆ ಇಲ್ಲ ಇದ್ರ ಮೇಲೂ. ಮತ್ತು ಈ ಥರ ಸಿಮ್ಟಮ್ಸ್ ಕಂಡು ಅಂದ್ರೆ ಅದು ಗಂಡು ಪಾಪು ಅಂತ ಅಂತಾರೆ ಫ್ರೆಂಡ್ಸ. ನನಗೆ ಅಷ್ಟು ಗೊತ್ತೈತಿ, ನಮ್ಮ ಮನೆಯೊಳಗೆ ಯಾವ ಥರ ನನಗೆ ಹೇಳ್ತಿದ್ರು ಅದು ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನೂ ಒಂದು ಏನಪ್ಪ ಅಂತಂದ್ರೆ ಫ್ರೆಂಡ್ಸ, ಗಂಡು ಪಾಪು ಇತ್ತಂದ್ರೆ ಸ್ವಲ್ಪ ಎದೆ ಉರಿತದಂತ ಹೇಳ್ತಾರೆ. ನಮ್ಮ ಅಜ್ಜಿ ಅದು ಹೇಳ್ತಿದ್ರು, ಗಂಡು ಇತ್ತಂದ್ರೆ ಸ್ವಲ್ಪ ಎದೆ ಚುಚ್ಚಿದಂಗೆ ಉರಿದಂಗೆ ಆಗುತ್ತೆ ಅಂತ ಅಂತಿದ್ರು. ನಾನು ನಾ ಪಿತ್ತಿಗೂ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇದು ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ನಿಮ್ಗೆ ಯಾರಿಗಾದ್ರೂ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿ ಹೇಳಿ. ಎದೆ ಉರಿ ಉರಿದು ಸ್ವಲ್ಪ ಚುಚ್ಚುದಿತ್ತ ಅದು ಗಂಡು ಮಗು ಅಂತ ಹೇಳ್ತಾರೆ. ಇಷ್ಟು ಸಿಮ್ಟಮ್ಸ್ ಫ್ರೆಂಡ್ಸ್, ಗಂಡು ಮಗುವಿನ ನನಗೆ ಗೊತ್ತಿರ್ತಕ್ಕಂತಹ ಸಿಮ್ಟಮ್ಸ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಸ್ವೀಟ್ ಮತ್ತು ಖಾರ ಅಂತ ಹೇಳ್ತಾರೆ ಫ್ರೆಂಡ್ಸ, ಇದು ನಾನು ಬಿಲ್ಕುಲ್ ನಂಬಂಗಿಲ್ಲ. ಯಾಕಂತಂದ್ರೆ ಸ್ವೀಟ್ ಜಾಸ್ತಿ ತಿಂದ್ರೆ ಅದು ಗಂಡು ಪಾಪು ಆಗುತ್ತಂತ, ಸಾರಿ ಸ್ವೀಟ್ ಜಾಸ್ತಿ ತಿಂದರೆ ಗಂಡು ಪಾಪು ಆಗುತ್ತೆ ಅಂತ ಹೇಳ್ತಾರೆ. ಖಾರ ಕಡಿಮೆ ತಿಂದರೆ ಹೆಣ್ಣು, ಖಾರ ಜಾಸ್ತಿ ಕ್ರೇವಿಂಗ್ಸ್ ಖಾರದ ಮೇಲೆ ಇತ್ತಂದ್ರೆ ಅದು ಏನೋ ಹೆಣ್ಣು ಪಾಪು ಆಗುತ್ತೆ ಅಂತ ಹೇಳ್ತಾರೆ. ನನಗಿಲ್ಲ. ಫಸ್ಟ್ ಆರುಂದ ಡೆಲಿವರಿ ಒಳಗೆ ಖಾರ ಇಷ್ಟ ಆಗ್ತಿತ್ತು. ಆ ಥರ ಒಂದು ಡೆಲಿವರಿಗೂ ಸಿಕ್ಕಾಪಟ್ಟೆ ಸ್ವೀಟ್ ತಿಂತೀನಿ. ಇದನ್ನೇನು ಕ್ರೇವಿಂಗ್ಸ್ ನಾನು ಅದು ಇದೇ ಪಾಪು ಹುಟ್ತದಂತ ನಾನು ಈ ಥರ ನಂಬಂಗಿಲ್ಲ. ಸೊ ಹಳ್ಳಿ ಜನ ಹೇಳಿರ್ತಾರಲ್ಲ ಫ್ರೆಂಡ್ಸ, ಹೊಟ್ಟೆ ಯಾವ ಥರ ಇರುತ್ತೆ ಅದ್ರ ಮೇಲೆ ಅದೊಂದು ನಂಬ್ತೀನಿ. ಮತ್ತು ಯೂರಿನ ಮತ್ತು ವಾಮಿಟಿಂಗ್, ಇವೊಂದು ಮೂರು ನಾನು ನಂಬ್ತೀನಿ ಫ್ರೆಂಡ್ಸ. ಆಮೇಲೆ ಉಳ್ಕಾದೆಲ್ಲ ಅದ್ರ ಮೇಲೆ ಅಂದ್ರೆ ಅಷ್ಟೊಂದು ನಂಬಿಕೆ ಇಲ್ಲ. ಯಾಕಪ್ಪ ಅಂತಂದ್ರೆ ಹೃದಯದ ಬಡಿತ ಆಗಿರ್ಬೋದು, ಒಂದೊಂದು ಸತ ಮಿಸ್ ಆಗುತ್ತೆ. ಆಮೇಲೆ ಪ್ಲಾಸೆಂಟ ಅವು ಇವು ಹೇಳ್ತಾರೆ, ಅವನ್ನ ಯಾವುದನ್ನು ನಾನು ನಂಬಕ್ಕೆ ಹೋಗಂಗಿಲ್ಲ. ಸೊ ಇವು ಮೂರು ಇದ್ದು ಅಂತಂದ್ರೆ ಒಂದಿಷ್ಟು ನಮ್ಮ ಗಂಡು ಮಗು ಹುಟ್ಟುತ್ತದ ಅನ್ನೋ ಭರವಸೆ ಇರ್ಬೋದು. ಒಂದೊಂದು ಸತ ಅವೂ ಸುಳ್ಳು ಆಗ್ಬೋದು, ಇಲ್ಲ ಅಂತಲ್ಲ, ಸುಳ್ಳು ಆಗ್ಬೋದು. ಬಟ್ ನನಗೆ ಈ ಥರ ಇತ್ತಂತ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ಓಕೆ ಫ್ರೆಂಡ್ಸ, ನಿಮಗೂ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೋತೀನಿ. ಇಷ್ಟ ಆದರೆ like, share, comment and subscribe ಮಾಡಿ ಪ್ಲೀಸ್. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ಏನಾದರೂ ಒಂಚೂರು ನಿಮಗೂ ಚಲೋ ಅನಿಸಿತ್ತು ಅಂತಂದ್ರೆ ಕಮೆಂಟ್ ಮಾಡಿ, ಕಮೆಂಟ್ ಸೆಕ್ಷನ್ ಒಳಗೆ ನಿಮ್ಮ ಅನಿಸಿಕೆನ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ಲಾಗ್ನಲ್ಲಿ ಏನು ಮಾಡ್ತೀನಿ, ಮತ್ತೆ ಸಿಗೋಣ ನೆಕ್ಸ್ಟ್ ಲಾಗ್ನ. ಅಲ್ಲಿವರೆಗೆ take care, bye, love you all. ಮತ್ತು ನಿಮ್ಗೇನು ಭಾಳ ಗೊತ್ತದಂತ ಅಂಕೇರಿ ವಿಡಿಯೋ ಮಾಡ್ರಂತಲ್ಲ, ನನ್ನ ಅನುಭವ ಏನಿತ್ತು ಸೊ ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಮತ್ತು ಅದಕ್ಕೂ ಬೇರೆ ಥರ ಅದನ್ನು ಹೇಳಕ್ಕೆ ಹೋಗಬೇಡ್ರಿ. Okay friends, bye, love you all.